ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಫ್ರೈಡೆಗೆ ಜಾಯ್ನ್ ಆಗಿ ಕಲಿಬೋದು, ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಕಲಿತ್ರೆ ಮಾರ್ಕೆಟ್ ಈಸಿ ಆಗುತ್ತೆ. ಸೊ ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಸೇಮೇ ಟುಡೇ ನಾನು ಟ್ರೇಡ್ ಮಾಡಿದ್ದೀನಿ. ಸೊ ಸೇಮ್ ಸಿಂಪಲ್ ಲಾಜಿಕ್ಕು, ಇವಾಗಲೂ ಕೂಡ ಮಾರ್ಕೆಟ್ ಬೀಳೋದಿಲ್ಲ, ಮಾರ್ಕೆಟ್ ಇವಾಗಲೂ ಕೂಡ ಮೇಲೆ ಹೋಗೇ ಹೋಗುತ್ತೆ, ಅದು ಗೊತ್ತಿರೋ ವಿಷಯನೇ. ಸೊ ಅದು ಸಿಂಪಲ್ ಲಾಜಿಕ್ಕು, ಸಿಂಪಲ್ ಮೈಂಡ್ ಸೆಟ್ಟನ್ನೇ ಇಟ್ಕೊಂಡೇ ಟ್ರೇಡ್ ಮಾಡಿದ್ದು. ಹಾಗಾಗಿನೇ ಸೊ ಇವಾಗ ಟ್ರೇಡ್ ತೊಗೊಂಡ್ರು ಕೂಡ ನೀವು ಪ್ರಾಫಿಟ್ ಆಗುತ್ತೆ ಹೊರತು ಲಾಸ್ ಆಗೋದಿಲ್ಲ, ಗೊತ್ತಿರೋದೇನೆ ಅದು. But once profit is done enough, more than enough ಅಂದ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಸೊ ಇವತ್ತಿಂದು ಟ್ರೇಡು ಎರಡು ಕಾಲ್ ಸೈಡ್ ಟ್ರೇಡು. ಮಾರ್ಕೆಟು ಕೆಳಗಡೆ ಬೀಳ್ತಾ ಇದೆ, ನೀವು ಕಾಲಲ್ಲಿ ಟ್ರೇಡ್ ಮಾಡ್ತೀರಾ ಅಂತ no. Actually over all structure market is call side trade, ಅದಕ್ಕೆ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿರೋದು. ಸೊ ಎರಡರಲ್ಲೂ ಒಂದು ಉತ್ತಮವಾದ profit I made it, almost happy happy weekend. So ಈ ವೀಕಲ್ಲಿ ಎಕ್ಸ್ಪೆಕ್ಟೇಷನ್ಗಿಂತಲೂ ಸ್ವಲ್ಪ ಜಾಸ್ತಿ ಅರ್ನಿಂಗ್ಸೇ ಆಗಿದೆ ನನಗೆ, ಅದಕ್ಕಿಂತಲೂ ಹ್ಯಾಪಿನೆಸ್ ಇನ್ನೇನು ಬೇಕಲ್ವಾ. So thanks to market, because market is god. ಮಾ ನಾನು ಮಾರ್ಕೆಟ್ನ ಬಿಲೀವ್ ಮಾಡ್ತೀನಿ, ಮಾರ್ಕೆಟ್ ನನಗೆ ಲಾಸ್ ಮಾಡಿಲ್ಲ ಅದಕ್ಕೇ. ಸೊ ಇವತ್ತು ಈಸಿ ಟ್ರೇಡ್ಸು, ಫಸ್ಟ್ ಟ್ರೇಡ್ನ ಸ್ವಲ್ಪ ಬೇಗ ಎಕ್ಸಿಟ್ ಆದೆ, twenty four thousand five zero ಏನು ಕಾಣಿಸ್ತಿದೆ ಇದು ನನ್ನ ಫಸ್ಟ್ ಟ್ರೇಡು, ಬೇಗ ಎಕ್ಸಿಟ್ ಆದೆ. ರೀಸನ್ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೆಕೆಂಡ್ ಟ್ರೇಡು ಆರಾಮ್ಸೆ ಕಾನ್ಫಿಡೆಂಟ್ ಟ್ರೇಡು. ಸೊ ಹೋಲ್ಡ್ ಮಾಡಿದರೆ ಇನ್ನೂ ಒಂದು ಐದಾರು ಪಾಯಿಂಟ್ ಕ್ಯಾಪ್ಚರ್ ಮಾಡ್ಬೋದಿತ್ತಿಲ್ಲ ಅಂತಲ್ಲ, but happy, whatever I will get I am happy. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದು ತಪ್ಪಲ್ವಾ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಇದ್ದಷ್ಟು ನಾನು ರೀಚ್ ಮಾಡಿಕೊಟ್ಟಿದ್ದೆ, ಅದಕ್ಕಿಂತ ಇನ್ನೇನು ಬೇಕು ಮಾರ್ಕೆಟು. ಸೊ ಲೈಕ್ ಇವತ್ತಿಂದು ನಿಮಗೆ ಲಾಜಿಕ್ಸ್ ಎಕ್ಸ್ಪ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ಲಾಜಿಕ್ಸ್ ಅರ್ಥ ಮಾಡ್ಕೊಳ್ಳಿ. ಅಫ್ಕೋರ್ಸ್ ಪುಟ್ ಸೈಡ್ ಟ್ರೇಡ್ ಮಾಡಿದರೆ ಏನು ಪ್ರಾಫಿಟ್ ಆಗ್ತಿರಲ್ಲ ಅಂತಲ್ಲ, ಈಸಿಯಾಗಿ ಪ್ರಾಫಿಟ್ ಪುಟ್ ಸೈಡ್ ಕೂಡ ಆಗ್ತಿತ್ತು. ಬಟ್ ನಮಗೆ ಯಾವ್ದಂಥ ಮೈಂಡ್ ಸೆಟ್ಟು ಸ್ಟ್ರಾಟಜಿ ರನ್ ಆಗ್ತಿರುತ್ತೆ ಮೈಂಡಲ್ಲಿ, ಸೊ ಅದ್ರ ಪ್ರಕಾರನೇ ಟ್ರೇಡ್ ಮಾಡಬೇಕು ಹೊರತು ಕೆಳಗಡೆ ಬರ್ತಿದೆ ಅಂತ ಪುಟ್ಟು, ಮೇಲ್ಗಡೆ ಹೋಗ್ತಿದೆ ಅಂತ ಕಾಲು ತೊಗೊಳ್ಳೋದು ಇದು ದೊಡ್ಡ ಮೂರ್ಖತನ ಅದು, ಅದಕ್ಕಿಂತ ಬೇರೆ ಇದು ಏನೂ ಇಲ್ಲ. ಸೊ ಅದಕ್ಕೋಸ್ಕರನೇ ಸೊ ಅದನ್ನು ಬಿಡಿ. ನಿನ್ನೆ ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದನ್ನು ಹೇಳ್ತೀನಿ ನೋಡಿ. ಫಸ್ಟ್ ಸ್ಟೂಡೆಂಟ್ಸಿಗೆ ನಾನು ನಿನ್ನೆನೇ ಹೇಳಿದ್ದೆ, market opens if it is flash flattish and hold ಮಾಡಿ ಬ್ರೇಕ್ಔಟ್ ಆದರೆ will go for a trend, trend ಪ್ರಕಾರ ಬೈಯಿಂಗ್ ಸೈಡ್ ಹೋಗೋಣ. ಗ್ಯಾಪ್ ಅಪ್ ಆದರೆ ಗ್ಯಾಪ್ ಅಪ್ಪಲ್ಲಿ ರಿಟ್ರೇಸ್ಮೆಂಟ್ ಬರುತ್ತೆ, ರಿಟ್ರೇಸ್ಮೆಂಟಲ್ಲಿ ಅಗೇನ್ ಬೈಯಿಂಗ್ ಸೈಡ್ ಹೋಗೋಣ. ಸೊ ಗ್ಯಾಪ್ ಡೌನ್ ಆದರೆ, gap down in the sense below twenty four thousand gap down ಆದರೆ yes we can go selling side. Below twenty four ತೌಸಂಡ್ಗಿಂತ ಕೆಳಗಡೆ ಗ್ಯಾಪ್ ಡೌನ್ ಆದರೆ ಮಾರ್ಕೆಟಲ್ಲಿ ಸೆಲ್ಲಿಂಗ್ ಸೈಡ್ ಹೋಗ್ಬೋದು. ಅದರ್ವೈಸ್ ಮಾರ್ಕೆಟಲ್ಲಿ ಇವತ್ತೊಂದು inside candle, because big move ಆಗಿರೋದ್ರಿಂದ there will be might chances of one indecision candle. So ಸ್ವಲ್ಪ ಡೈಜೆಸ್ಟ್ ಮಾಡಿಕೊಂಡು ಅಪ್ ಹೋಗ್ಬೇಕಾ ಕೆಳಗಡೆ ಹೋಗಬೇಕು ಅಂತ ಮಾರ್ಕೆಟ್ ಡಿಸೈಡ್ ಮಾಡ್ಕೊಳ್ಳುತ್ತೆ ಅಂತ. Same same logic mind set. So ನಾನು ಫಸ್ಟು ಟ್ರೇಡು ಇಲ್ಲೇ ಎತ್ಕೊಂಡಿದ್ದು. ಒನ್ಸ್ ಇದನ್ನು ಬ್ರೇಕ್ ಡೌನ್ ಆಗ್ತಿದ್ದಂಗೆ ಟ್ರೇಡ್ ಎತ್ಕೊಂಡೆ, because break ಡೌನಿಗೆ ವೆಯ್ಟ್ ಮಾಡ್ತಿದ್ದೆ, ಪ್ರೀಮಿಯಂ ಸ್ವಲ್ಪ ಕೆಳಗಡೆ ಸಿಗುತ್ತೆ ಅಂತ. ಎಕ್ಸಾಕ್ಟಾಗಿ ಬ್ರೇಕ್ ಡೌನಲ್ಲಿ ಎತ್ಕೊಂಡೆ, ಮಾರ್ಕೆಟ್ ಫಾಸ್ಟ್ ಮೂಮೆಂಟನ್ನು ಕೊಡ್ತು, ಮೂಮೆಂಟಲ್ಲಿ ನಾನು ಎಕ್ಸಿಟ್ ಕೂಡ ಆದೆ. ರೀಸನ್ ಕೂಡ ಹೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಸಿ ಪ್ರೈಸ್ ಆಕ್ಷನ್ ನನ್ನ ಪ್ರಕಾರ ನನಗೆ ಇದು ಬ್ರೇಕ್ಔಟ್ ಆದರೆ ಈಸಿ ಟ್ರೇಡ್ ಸಿಗುತ್ತೆ, ಇಲ್ಲ ಇವತ್ತಿಂದ ಹೈ ನಿಯರ್ ಬಂದರೂ ಒಂದು ಈಸಿ ಟ್ರೇಡ್ ಸಿಗುತ್ತೆ. ಇಲ್ಲಿಂದ ಟ್ರೇಡ್ ತೊಗೊಂಡು ಓವರ್ ಕಾನ್ಫಿಡೆಂಟಲ್ಲಿ ಹೋಲ್ಡ್ ಮಾಡೋವಂಥ ಮನುಷ್ಯ ನಾನಲ್ಲ. ಸೊ ನನಗೆ ಆಲ್ರೆಡಿ ಅದರಲ್ಲಿ ಟೆನ್ ಪಾಯಿಂಟ್ಸ್ ಪ್ರಾಫಿಟ್ ತೋರಿಸ್ತಿದೆ, why I should take risk, ಬೇಕಂದರೆ ಇನ್ನೊಂದು ರೇಟ್ ಟ್ರೇಡ್ ತೊಗೊಳ್ಳೋಣ ಅಂತ ಜಸ್ಟ್ ಕ್ಲೋಸ್ ಎಕ್ಸಿಟ್ ಆದೆ ನಾನು. ಎಕ್ಸಿಟ್ ಆದಮೇಲೆ ಮಾರ್ಕೆಟ್ ಇನ್ನೂ ಕೆಳಗಡೆಗೆ ಬಂತು ಪ್ರೀಮಿಯಮ್ಮು. ಸೊ ಸ್ಟ್ರೈಕ್ ಪ್ರೈಸ್ ಕೂಡ ಇನ್ನೊಂದು ಸ್ವಲ್ಪ ಕೆಳಗಡೆಗೆ ತೊಗೊಳ್ಳೋಣ, twenty four thousand strike price ತೊಗೊಳ್ಳೋಣ ಅಂತ ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬಂದಾಗ ಅಗೇನ್ ನಾನು ಎಂಟ್ರಿ ಕೊಟ್ಟಿದ್ದೀನಿ. ಇದು ಕ್ಯಾಂಡಲ್ ಬಂದು ಎಕ್ಸಾಕ್ಟ್ ನೀವು ಬಿಲೀವ್ ಮಾಡಲ್ಲ, ಮೂವತ್ತೈದು ಪಾಯಿಂಟ್ ಮೂವ್ ಆಯಿತು ಟ್ವೆಂಟಿ ಫೋರ್ ತೌಸಂಡಲ್ಲಿ ಪ್ರೀಮಿಯಮಲ್ಲಿ. But I captured sixteen points. ನನಗೆ ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಕೂಡ ಇರಲಿಲ್ಲ, ನಾ ಇನ್ನೊಂದು ಟೆನ್ ಪಾಯಿಂಟ್ ಸಿಕ್ಕಿದ್ರೆ ಮೋರ್ ದ್ಯಾನ್ ಎನಫ್ ಅಂತ. ಸೊ ಸಿಕ್ಸ್ಟೀನ್ ಪಾಯಿಂಟ್ ಸಿಕ್ತು, ಹ್ಯಾಪಿ. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ, ಈಗ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತಲೇ ಹೋದರೆ ಮೈಂಡ್ಸೆಟ್ ಏನು ಹೇಳುತ್ತೆ, ತಡಿ ಇಷ್ಟು ದೊಡ್ಡ ಕ್ಯಾಂಡಲ್ ಆಗಿದೆ, ಇನ್ನೂ ಒಂದು ಕ್ಯಾಂಡಲ್ ಆಗ್ಬೋದಲ್ವಾ, ಇನ್ನೂ ಒಂದು ಕ್ಯಾಂಡಲ್ ಆಗ್ಬೋದಲ್ವಾ. That is wrong actually. ನಾವು ಸ್ವಿಂಗ್ ಟ್ರೇಡರ್ಸ್ ಅಲ್ಲ, ಇಂಟ್ರಾಡೇ ಟ್ರೇಡರ್ಸು. ಸೊ ಇವಾಗ ಮಾರ್ಕೆಟ್ ಏನಕ್ಕೆ ಮೇಲೆ ಹೋಗ್ತಿದೆ, this is our picture perfect support zone. ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡೋದಷ್ಟು ಈಸಿ ಇಲ್ಲ ಇವತ್ತು ಮಾರ್ಕೆಟ್ಗೆ. ಸೊ ಅದಕ್ಕೇ ಇಲ್ಲಿಂದಲೇ ಮೇಲೆ ಹೋಗ್ತಿದೆ, ಇಲ್ಲಿಂದಲೇ ಪ್ರೀಮಿಯಮ್ಸ್ ಕೂಡ ಫಾಸ್ಟ್ ಅಪ್ ಮೂವ್ ಆಗ್ಲಿಕ್ಕೆ ಚಾನ್ಸಸ್ ಇದೆ. ಏನಾದರೂ ಈ ಲೆವೆಲ್ನ ಬ್ರೇಕ್ಔಟ್ ಮಾಡ್ತು ಅಂದ್ಕೊಳ್ಳಿ ಅಗೇನ್ ಮಾರ್ಕೆಟು, ಡೆಫಿನೆಟಾಗಿ ಒನ್ ಮೋರ್ ಕ್ಯಾಂಡಲ್ ಬ್ರೇಕ್ಔಟ್ ಸೈಡಿಗೆ ಮೂವ್ ಮಾಡುತ್ತೆ ಮಾರ್ಕೆಟು. Because market buying ಸ್ಟ್ರಕ್ಚರಲ್ಲಿದೆ. ನಿನ್ನೆ ಏನು ಇಷ್ಟು ಶಾರ್ಪ್ ಬೈಯಿಂಗಲ್ಲಿ ಪುಲ್ ಬ್ಯಾಕ್ಗಳು ಸಿಕ್ಕಿಲ್ಲ. This is the picture perfect pull back. Pull ಬ್ಯಾಕಿಗೆ weight ಮಾಡ್ತಿದ್ರು ಎಷ್ಟೋ ಜನ ಟ್ವೆಂಟಿ ಫೋರ್ ತೌಸಂಡಿಗೆ ಬರಲ್ಲ ಅಂತ ಮುಂಚೆನೇ ಪೊಸಿಷನ್ನ ಫಸ್ಟು ಒಂದು ಸೆಟ್ ಆಫ್ the ಥಿಂಗ್ಸ್ನ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ. ಟ್ವೆಂಟಿ ಫೋರ್ ತೌಸಂಡ್ ಬಂದರೆ ಅವರೇಜಿಂಗ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದಾರೆ. It may come twenty four thousand, ಇಲ್ಲ ಇದರಿಂದ ಮೇಲೋದ್ರೆ ನಮಗೆ ಸಿಗಲಿಲ್ಲ ಟ್ರೇಡು ಅನ್ನಿಸ್ಬಾರ್ದು ಅನ್ನೋ ರೀಸನ್ಗೆ ತುಂಬ ಜನ ಇಲ್ಲಿಂದಲೇ ಅವರೇಜಿಂಗ್ ಮಾಡ್ತಿದ್ದಾರೆ. This is the picture perfect support zone ಇದು. ಸೊ ಹಾಗಾಗಿನೇ ಇಲ್ಲಿಂದಲೇ ಅವರೇಜಿಂಗ್ ಮಾಡ್ತಿದ್ದಾರೆ, ಅದು ಗೊತ್ತಾಗ್ತಿದೆ ಕೂಡ ಇಲ್ಲಿಂದಲೇ ಅವರೇಜಿಂಗ್ ಮಾಡ್ತಾ ಇದ್ದಾರೆ ಅಂತ ಕೂಡ. ಸೊ ಇಲ್ಲಿಂದ ಮೇಲಕ್ಕೆ ಹೋದರೆ ಡೆಫಿನೆಟಾಗಿ ಮಾರ್ಕೆಟು ಇಲ್ಲಿ ಇದನ್ನು ಬ್ರೇಕ್ಔಟ್ ಆದರೆ ಅಂತೂ ಉತ್ತಮ ಫಾಸ್ಟ್ ಪ್ರೀಮಿಯಂ ಮೂವ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತು. ಸೊ ಆ ಏನಾದರೂ ಟ್ವೆಂಟಿ ಫೋರ್ ತೌಸಂಡಿಗೆ ಬಂದರೆ again they will make average. So averaging ಮಾಡಲಿಕ್ಕೋಸ್ಕರ first set of ಇದನ್ನು ಹಾಕಿ ಬೈ ಮಾಡಿರ್ತಾರೆ. ಡೆಫಿನೆಟಾಗಿ ಅದೇ ರೀಸನ್ಗೆ ಇದು ಹೋಗ್ತಾ ಇರೋದು ಮಾರ್ಕೆಟು. ಸೊ ಮಾರ್ಕೆಟು ಯಾವುದೇ ಕಾರಣಕ್ಕೂ ಯೂ ಟರ್ನ್ ಈಗ V shape up side V shape down side ಬರೋದು ಸಾಧ್ಯನೇ ಇಲ್ಲ. Because two to three ಡೇಸಿಂದ ಹೋಲ್ಡ್ ಮಾಡಿ ಹೋಗಿದೆ. ಹಾಗಾಗಿ ಎಷ್ಟೋ ಜನ ಬೈಯಿಂಗ್ ಮಿಸ್ ಮಾಡಿದ್ದವರು ಇಲ್ಲ ಪ್ರಾಫಿಟ್ ಬುಕ್ ಮಾಡಿರೋರು ರೀ ಎಂಟ್ರ್ ಆಗ್ತಿದ್ದಾರೆ ಅಷ್ಟೇ ಇಲ್ಲಿ. ಇದು ಅದು ಕಣ್ಣಿಗೆ ಕಾಣಿಸ್ತಿದೆ, ಅವ್ರು ರೀ ಎಂಟ್ರ್ ಆಗ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ ಅಲ್ಲಿ. ಅದೇ ರೀಸನ್ಗೆ ಮಾರ್ಕೆಟ್ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಅಪ್ ಸೈಡ್ ಆಗ್ತಿದೆ. ನೀವು ಇವಾಗ ಏನಾದ್ರು ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡ್ತೀರಾ ಅಂದರೆ ನೀವು ಬಿಗ್ಗೆಸ್ಟ್ ಟ್ರಾಫಿಕ್ ಟ್ರಾಫಿಕ್ ಸಿಗಾಕೊಳ್ತೀರಾ ಮಾರ್ಕೆಟಲ್ಲಿ. Because market side ways ಆಗೋ ಚಾನ್ಸಸ್ ಜಾಸ್ತಿ ಇದೆ. Because one set of ಸೆಲ್ಲರ್ಸ್ಗೂ ಪ್ರಾಫಿಟ್ ಕೊಟ್ಟಾಯಿತು. ಸೊ ನಾವು buyers game, buyers option sellers ಎರಡೂ ಇಬ್ಬರೂ ಕಾಂಬಿನೇಷನ್ ಮಾಡಿ ಹೋಲ್ಡ್ ಮಾಡಿ ನಿಲ್ಲಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಮಾರ್ಕೆಟ್ನ. ಬಯರ್ಸ್ಗೆ ಬ್ರೇಕ್ಔಟ್ ಆದರೆ ಪ್ರಾಫಿಟ್ ಆಗುತ್ತೆ, ಆಪ್ಷನ್ ಸೆಲ್ಲರ್ಸ್ಗೆ ಸೈಡ್ ವೇಸ್ ನಿಂತರೆ ಸಾಕು ಪ್ರಾಫಿಟ್ ಆಗುತ್ತೆ. Both things they are making. Because ನಾವು ಇಲ್ಲಿ ಕಾಲ್ ಬೈ ಮಾಡ್ತಿದ್ದಾರೆ, ಕ ಪುಟ್ನ ರೈಟ್ ಕೂಡ ಮಾಡ್ತಿದ್ದಾರೆ, ಪುಟ್ನ ರೈಟು ಮಾಡ್ತಿದ್ದಾರೆ, ಕಾಲು ಬೈ ಮಾಡ್ತಿದ್ದಾರೆ ಅಂದರೆ ಎರಡರಲ್ಲೂ <coughs> ಮಾರ್ಕೆಟ್ ಒಂದು ಡೈರೆಕ್ಷನ್ ತೊಗೊಳ್ಳೇಬೇಕಲ್ವ. ಸೊ ಅದಕ್ಕೆ ಸೆಲ್ಲಿಂಗು ಇದು ಹೇಳ್ತೀನಿ, ಇದು ಮಿರಾಕಲ್ ಸೆಲ್ಲಿಂಗ್ ಅಂತಲೇ ಅನ್ಬೋದು. ಬಟ್ ಮಿರಾಕಲ್ ಸೆಲ್ಲಿಂಗ್ ಅಂದರೆ ಏನೋ ಲೈಕ್ ಒಂದಿನ ಪ್ರಾಫಿಟ್ ಆಗ್ಬಿಡ್ತಲ್ಲ ಇವತ್ತು ನಮಗೆ, ನಾವು ಸ್ಟಾಪ್ ಲಾಸ್ ಅಂಟು ಮಾಡ್ಕೊಂಬಿಟ್ವಲ್ಲ ಅಂತ. ಇದು ಯಾವ ಸ್ಟಾಪ್ ಲಾಸ್ ಅಂಟು ಅಲ್ಲ ಇಂಟು ಅಲ್ಲ. Because ಯಾವಾಗ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಯಿತು, ಆಬ್ವಿಯಸ್ಲಿ ನಿನ್ನೆ ಬೈ ಮಾಡ್ಕೊಂಡು ಹೋಗಿರೋರು ಅವ್ರ ಪ್ರಾಫಿಟ್ಗಳನ್ನ ಬುಕ್ ಮಾಡ್ಕೊಳ್ತಾ ಬಂದರು. ಅದೇ ಥರ ಕೆಳಗಡೆ ಬಂತು, ಇವು ಅವ್ರಿಗೊಂದು ಲೆವೆಲ್ ಸಿಕ್ಕಿದೆ, ಲೆವೆಲಿಂದ ಜಂಪ್ ಮಾಡಿಸೋಣ ಅಂತ ಅಗೇನ್ ಅವರೇ ರೀ ಎಂಟ್ರಿ ಆಗ್ತಿದ್ದಾರೆ. This is a picture perfect profit bookings ಅಷ್ಟೇ. ಓಪನ್ ಆದಾಗಲೂ ಪ್ರಾಫಿಟ್ ಬುಕ್ ಆಗಿದೆ, because gap up ಆಗಿಲ್ಲ. ಸ್ಲೋಲಿ ಸ್ಲೋಲಿ ಕೆಳಗಡೆ ಬರ್ತಾ ಬರ್ತಾ ಪ್ರಾಫಿಟ್ ಬುಕ್ಕಿಂಗ್ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗಿದ್ದಾರೆ. ಸೊ ಹಾಗಾಗಿನೇ ಪ್ರಾಫಿಟ್ ಬುಕ್ಕಿಂಗ್ ಆಗಿರುತ್ತೆ.
ಕಲಿಯೋ ಕಡೆ ಫೋಕಸ್ ಮಾಡಿದರೆ ಇದೆಲ್ಲ ಈಸಿ ಆಗುತ್ತೆ. ನೀವೇನು ಮಾಡ್ತೀರಾ, ಒಂದು ಕ್ಯಾಂಡಲ್ ನೋಡ್ತೀರಾ, ಒಂದು ಕ್ಯಾಂಡಲ್ ಸ್ಟಿಕ್ಸಲ್ಲಿ ಏನು ಹೇಳ್ತಿದೆ, ಈ ಕ್ಯಾಂಡಲ್ ಏನು ಹೇಳ್ತಿದೆ, ಈ ಕ್ಯಾಂಡಲ್ ಮಾರೋಬುಜ ಆಯಿತು, ಇಲ್ಲಿಂದ ಕೆಳಗಡೆ ಬರುತ್ತೆ, ಏ ಇಲ್ಲಿಂದ ಅಗೇನ್ ಡೋಜಿ ಡೋಜಿನ ಡೈರೆಕ್ಷನ್ ಕೊಡ್ತು ಕೆಳಗಡೆ ಹೋಗ್ತಿದೆ ಅಂತ. ಸೊ ಅದಕ್ಕಿಂತ ಎಲ್ಲದಕ್ಕಿಂತ ಬಿಗ್ ಟ್ರ್ಯಾಪ್ ಆಗಿದೆ ಎಲ್ಲಿ ಗೊತ್ತಾ ನೀವು, ಇಲ್ಲಿ ಏ ಬ್ರೇಕ್ಔಟ್ ಆಯಿತು, again I will take a trade ಅಂತ. ಬಟ್ ಮಾರ್ಕೆಟ್ ಬ್ರೇಕ್ಔಟ್ ಫೇಲ್ಯೂರ್ ಏನಕ್ಕೆ ಆಗ್ತಿದೆ, because structure it self ಹೇಳ್ತಿದೆ ನಾನು ಬೈಯಿಂಗ್ ಸ್ಟ್ರಕ್ಚರಲ್ಲಿದ್ದೀನಿ, any pull back big players will start putting the money ಅಂತ. ಸೊ ನೀವು ಸ್ಟ್ರಕ್ಚರ್ ಮೈಂಡ್ ಸೆಟ್ನ ಬಿಡ್ತೀರಾ, ನೀವು ಕ್ಯಾಂಡಲ್ ಸ್ಟಿಕ್ಸ್ನ ವಾಚ್ ಔಟ್ ಮಾಡಲಿಕ್ಕೆ ಕ್ಯಾಂಡಲ್ ಸ್ಟಿಕ್ಸ್ನ ದೊಡ್ಡದಾಗಿ ಝೂಮಾಗಿ ಹಾಕೊಂಡು ವಾಚ್ ಔಟ್ ಮಾಡ್ತೀರಾ. ಐದು ನಿಮಿಷದ candle sticks, one minutes candle ಸ್ಟಿಕ್ಸಲ್ಲೆಲ್ಲ ಏನೂ ಸಿಗೋದಿಲ್ಲ ನಿಮಗೆ. It's like kind of structure mind set, ನಮ್ಗೆ ಎಲ್ಲಿಂದ ಬರ್ತಾ ಇದೆ ಮಾರ್ಕೆಟು, ಎಲ್ಲಿ ತನಕ ಹೋಗುತ್ತೆ, ಇವೆರಡು ಗೊತ್ತಿದ್ರೆ ಸಾಕು. ಇಷ್ಟನ್ನು ನಾನು ನಿಮಗೆ ಗೈಡ್ ಮಾಡ್ಬೇಕಾದ್ರೆ ನಾನು ಓಪನ್ ಇಂಟ್ರೆಸ್ಟ್ ನೋಡ್ಕೊಂಡು ಕೂತ್ಕೊಳ್ಳಲ್ಲ. ಇವಾಗ ಓಪನ್ ಇಂಟ್ರೆಸ್ಟ್ ನೋಡಿ, ಟ್ವೆಂಟಿ ಫೋರ್ ತೌಸಂಡಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಡಪ್ ಆಗ್ತಾ ಇದೆ, ಆಲ್ರೆಡಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಸೇಮ್ ವೇ ನಿಮಗೆ ಇದು ಅದರಿಂದ ಕೆಳಗಡೆಗಿರೋ ಸ್ಟ್ರೈಕ್ ಪ್ರೈಸ್ಗಳಲ್ಲಿ open interest put side put ರೈಟರ್ಸ್ಗಳು increase ಆಗ್ತಲೇ ಇರ್ತಾರೆ ಇಲ್ಲಿ. ಯಾಕೆಂದರೆ ಅವ್ರಿಗೆ ಇಲ್ಲಿಂದ ಮಾರ್ಕೆಟ್ ಒಂದು ಮೇಲೆ ಹೋಗ್ಬೋದು ಅನ್ನೋ ಮೈಂಡ್ ಸೆಟ್ ಇರುತ್ತೆ. ಹಾಗಾಗಿನೇ ಒಂದು ಫ್ರೈಡೆ, ಏನು ಫ್ರೈಡೆ ಆಗಿರೋದ್ರಿಂದ ಸ್ವಲ್ಪ ಜನ ರಿಸ್ಕ್ ತೊಗೊಳಕ್ಕೆ over two days holidays risk ಏನಕ್ಕೆ ತೊಗೊಳ್ಳೋಣ, ಅಲ್ಲಿ will see look it for Monday ಅನ್ನೋರು ಕೂಡ ಇರ್ತಾರೆ. ಎರಡೂ ರೀಸನ್ನು ಸ ಫ್ರೈಡೆಗೆ ನಾವು ಎಕ್ಸ್ಪೆಕ್ಟ್ ಮಾಡಬೇಕಲ್ವಾ. ಸೊ ನೆವರ್ ಥಿಂಕ್ ಲೈಕ್ ಮಾರ್ಕೆಟಲ್ಲಿ ಲೈಕ್ ಆಲ್ವೇಸ್ ಬೈಯರ್ಸೇ ವಿನ್ ಆಗ್ತಾರೆ, ಸೆಲ್ಲರ್ಸೇ ವಿನ್ ಆಗ್ತಾರೆ ಅಂತ. That is like a game, it's a mind set. ಒಬ್ಬನ ದುಡ್ಡು ಈಗ ನಾನು ದುಡ್ಡು ಅರ್ನ್ ಮಾಡಿರೋದು ಇನ್ನೊಬ್ಬ ಕಳ್ಕೊಂಡಿರೋದಲ್ವಾ. ಸೇಮ್ ವೇ ಅವ್ನಿಗಲ್ಲಿ ಬೇಡ ಆಗಿತ್ತು, ಅವ್ನು ಎಕ್ಸಿಕ್ಯೂಟ್ ಮಾಡ್ದೆ, ನನಗೆ ಬೇಕಿತ್ತು ನಾನು ತಗೊಂಡೆ. ಹಾಗೆ ಈಗ ನನಗೆ ನಾನು ಹಾಕೊಂಡಿರೋ ಸಪೋರ್ಟ್ ರೆಸಿಸ್ಟೆನ್ಸ್ ಲೈನ್ಸ್ ಇನ್ನೊಬ್ಬರ ಹತ್ರನೂ ಆ ಸೇಮ್ ಸಪೋರ್ಟ್ ರೆಸಿಸ್ಟೆನ್ಸ್ ಇರೋದಿಲ್ಲ. They are manually ಕೆಲವರು ಬೇರೆ ಥರ ಅವ್ರವ್ರು ಇಷ್ಟು ಥರ ಹಾಕೊಳ್ತಾರೆ. ನಾನು ಬಿಲೀವ್ ಮಾಡೋದು ಈ Fibo with price action. I am trading with Fibo with price action last one ಮಂತಿಂದಲೂ continuous ಆಗಿ ಅದ್ರ ಮೇಲೆ ಟ್ರೇಡ್ ಮಾಡ್ತೀನಿ. ಇಟ್ಸ್ ತುಂಬಾ ಈಸಿ ಆಗ್ತಿದೆ ನನಗೆ. ಇವೊಂದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ ಇಷ್ಟು ಈಸಿ ಆಗುತ್ತೆ ಲೈಕ್ ಇದು ಫಿಬೋ ವಿತ್ ಪ್ರೈಸ್ ಆಕ್ಷನ್ ಅಂತ. ಏನಕ್ಕೆ ಅಂದರೆ ನಿನ್ನೆ ಮಾರ್ಕೆಟ್ ವೈಡ್ ರೇಂಜ್ ಮೂವ್ ಆಗಿರೋದ್ರಿಂದ ಇವತ್ತೊಂದು ಇನ್ಸೈಡ್ ಕ್ಯಾಂಡಲ್ ಆ ಪ್ರಾಬಬಿಲಿಟಿ ಕ್ಲಿಯರಾಗಿ ಕಾಣಿಸ್ತಿದೆ. Because big big ಲಾ ಗ್ಯಾಪ್ಸ್ ಇದಾವೆ ಈಚ್ ಲೈನ್ ಬಿಟ್ವೀನು ಬಿಟ್ವೀನ್ ಈ ಈಚ್ ಲೈನು ದೊಡ್ಡ ದೊಡ್ಡ ಗ್ಯಾಪ್ಸ್ ಕಾಣಿಸ್ತಿದೆ ಅಲ್ವಾ. ಸೊ ಇಷ್ಟು ದೊಡ್ಡ ದೊಡ್ಡ ಗ್ಯಾಪ್ ಇದಾವೆ, ಇಷ್ಟು ದೊಡ್ಡ ದೊಡ್ಡ ಗ್ಯಾಪ್ ಇದಾವೆ ಅಂದರೆ ಡೆಫಿನೆಟಾಗಿ ಮಾರ್ಕೆಟ್ ಮೂವ್ ಆಗಲೇಬೇಕಲ್ವಾ, ಇಲ್ಲ ಸೈಡ್ ವೇಸ್ ಬೀಳಲೇಬೇಕು. ಅದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಾಗಿ ವರ್ಕ್ ಆಗಲೇಬೇಕು. ನಾವು it's work as resistance, it's works as support, this is will works as support. So ಎರಡು ಲೆವೆಲ್ನ ಬ್ರೇಕ್ಔಟ್ ಆದರೆ ಮಾರ್ಕೆಟ್ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಡೇ ಐನ ಬ್ರೇಕ್ಔಟ್ ಆದರೆ ಹೊರತು ಡೇ I breakout ಆಗಲಾದ್ರೆ ಇವತ್ತು ಸೈಡ್ ವೇಸಲ್ಲೇ ಇರುತ್ತೆ. ನಾನು ಅನ್ಕೊಳ್ಳೋದೇನು ಗೊತ್ತಾ, ಇವತ್ತು ಸೈಡ್ ವೇಸ್ ಬಿದ್ಬಿಡ್ಲಿ ಆರಾಮ್ಸೆ, ಮಂಡೆಗೆ it will make gap up ಆದರೆ ಸ್ಟ್ರಕ್ಚರ್ ಪ್ರಕಾರ ಆರಾಮ್ಸೆ ಬೈಯಿಂಗ್ ಸೈಡ್ ಟ್ರೇಡ್ ಸಿಗುತ್ತೆ, ಮಂಡೇನೂ ಒಂದು ಒಳ್ಳೆ ಪ್ರಾಫಿಟ್ ಮಾಡ್ಬೋದು ಅಲ್ವಾ. ಸೊ ಇವತ್ತಿನ ಪ್ರಾ ಸ market probability more probability sideways second ಹಾಫಲ್ಲಿ ಏನಾದರೂ ಜಂಪ್ ಹೊಡಿಬೋದು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಮಾರ್ಕೆಟ್ ಇಲ್ಲೇ ನಿಲ್ಲೋ ಚಾನ್ಸಸ್ ಇದೆ. ಓಕೆ, ಯಾರು ಕಲಿಬೇಕು ಅನ್ನೋರು ನಂದು ಹತ್ತನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಕಲಿಯೋ ಕಡೆ ಫೋಕಸ್ ಮಾಡಿ. ನನಗೇನು ಗೊತ್ತಿದೆ ಅದು ಅಲ್ಲದೆ ನನಗೆ ಎಷ್ಟು ಇಂಟ್ರೇಡ್ ಆಗಬೇಕಿದೆ ಅಷ್ಟೇ ನಾನು ಕಲಿಸೋದು. ಅದಕ್ಕಿಂತ ಎಕ್ಸ್ಟ್ರಾ ಫೀಡಿಂಗ್ ಮಾಡೋದ್ರಿಂದ ಯೂಸ್ಲೆಸ್ ಥಿಂಗು. ತುಂಬ ನಾಲೆಡ್ಜ್ ತಿಳ್ಕೊಳ್ಳೋದ್ರಿಂದ ಟ್ರೇಡರು ಆಗಲ್ಲ, ಯಾವುದೇ ಕ್ಷೇತ್ರದಲ್ಲೂ ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದರೆ ಮಾತ್ರ ಟ್ರೇಡರ್ ಆಗೋಕ್ಕೆ ಸಾಧ್ಯ. ಬೇರೆ ಕ್ಷೇತ್ರದಲ್ಲೂ ಅಷ್ಟೇ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ಆ ಕ್ಷೇತ್ರದಲ್ಲಿ ಉತ್ತಮವಾದ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಕಲಿಯೋ ಕಡೆ ಫೋಕಸ್ ಮಾಡಿ. ಅದನ್ನು ಬಿಟ್ಟು ಶಾರ್ಟ್ಕಟ್ಸ್ಗಳನ್ನ, ಕಾಲ್ ಟಿಪ್ಸ್ಗಳನ್ನ ಯೂಟ್ಯೂಬಲ್ಲಿ ಪಾಪ ಹೇಳ್ಕೊಂಡು ಕೂತಿರೋರುಗಳು ಅವ್ರು ಅವರು ಟ್ರೇಡೇ ಮಾಡ್ತಿರಲ್ಲ, ನಿಮಗೆ ಅದು ಅರ್ಥನೂ ಆಗೋದಿಲ್ಲ, ಅದು ಏನು ಮಾಡೋಕ್ಕಾಗಲ್ಲ. ಜನ ಮರಳು ಜಾತ್ರೆ ಮರಳು ಅನ್ನೋ ಮೈಂಡ್ಸೆಟ್ ಅಷ್ಟೇ. ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಾರ್ತ್ ಅವ್ರದ್ದು ಯೂಟ್ಯೂಬ್ ಚಾನಲ್ಗಳನ್ನ ವಾಚ್ ಔಟ್ ಮಾಡೋದನ್ನ ಬಿಡಿ, because they are sitting to trap you guys. ಅರ್ಥ ಮಾಡ್ಕೊಳ್ಳಿ, ಅವ್ರು ಇರೋದೇ ನಿಮ್ಗಳನ್ನ ಟ್ರ್ಯಾಪ್ ಮಾಡಲಿಕ್ಕೆ ಅಂತ. Okay, thank you all.